ನಮಸ್ಕಾರ ಕರ್ನಾಟಕ ಧರ್ಮಸ್ಥಳ ಹತ್ಯಾಕಾಂಡದ ಕ್ಷಣಗಳನ್ನು ಅಥವಾ ಅಲ್ಲಿ ಅಲ್ಲಿಳಿದು ಉಳಿದಿರುವಂಥ ಪಳೆಯುಳಿಕೆಗಳನ್ನು ತೆಗೆಯುವಂಥ ಕಾರ್ಯ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಅವರು ಸತತವಾಗಿ ಮಾಡ್ತಾ ಇದ್ದಾರೆ ನಿಲ್ಲದ ಮಳೆಯಲ್ಲಿ ಮಳೆ ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾ ಇದೆ ಧರ್ಮಸ್ಥಳದಲ್ಲಿ ಎಸ್ ಮೋಸ್ಟ್ ಇಂಪಾರ್ಟೆಂಟ್ ಈಗ ಸಿಕ್ಸ್ ಪಿಟ್ ಅಥವಾ ಆರನೇ ಸೈಟ್ ಅಲ್ಲಿ ಅಂದರೆ ಅಂದ್ರೆ ಈ ಅಗೆಯುವ ಕಾರ್ಯ ಮತ್ತೆ ಅದರಿಂದ ಹೊರ ತೆಗೆಯುವ ಕಾರ್ಯವನ್ನು ಎಸ್ ಐ ಟಿ ಮಾಡ್ತಾ ಇದೆ ಜೊತೆನಲ್ಲಿ ಈಗ ಅಪ್ಡೇಟ್ ಏನು ಅಂತಂದ್ರೆ ಸಿಕ್ಸ್ತ್ ಪಿಟ್ ಅಲ್ಲಿ ಸ್ಕೆಲಿಟನ್ ಸತ್ತಿರುವಂಥ ಸ್ಕೆಲಿಟನ್ ಸಿಕ್ಕಿದೆ ಅಂತ ಅಫಿಷಿಯಲ್ ವರದಿ ಇಲ್ಲ ಒಂದು ಅನ್ಅಫಿಷಿಯಲ್ ವರದಿ ಬಟ್ ಆದರೆ ಆರನೇ ಪಿಟ್ಟಲ್ಲಿ ಎಸ್ ಪಳೆಯುವಳಿಕೆ ಸಿಕ್ಕಿದೆ ಕಾಣ ಇಷ್ಟೇ ನೆನೆ ಪಾಸಿಬಲಿ ಫುಲ್ ಟೈಟ್ ಆಗಿ ಎಸ್ ಐ ಟಿ ಅವರು ಯಾರಿಗೂ ಮಾಹಿತಿಯನ್ನ ಕೊಡದೆ ಇದನ್ನ ಎಕ್ಸಿಮಿಷನನ್ನು ಅನ್ನ ಮಾಡ್ತಾ ಇದ್ರು ಯಾರಿಗೂ ಎರಡು ದಿವಸ ಯಾರಿಗೂ ಮಾಹಿತಿಯನ್ನು ಕೊಟ್ಟಿಲ್ಲ ಮಾಧ್ಯಮದವ್ರಿಗೂ ಕೊಟ್ಟಿಲ್ಲ ಅನ್ಸುತ್ತೆ ನೆನೆ ಸಿಕ್ಕಾಪಟ್ಟೆ ಇದರ ವಿಚಾರವಾಗಿ ಬೇರೆಯವ್ರನ್ನ ಕರ್ಕೊಂಬಂದು ಮಾಸ್ಕ್ ಹಾಕೊಂಡು ಮಾಡ್ತಾ ಇರ್ಬೋದು ಅಥವಾ ಎಸ್ ಐ ಟಿ ಸೇಲ್ ಗಿಲ್ ಆಗ್ಬಿಟ್ರಾ ಏನು ಸಿಕ್ಕಿಲ್ಲ ಅಂತಂದ್ರೆ ಆ ಪಳೆಯುವಳಿಕೆ ಇಲ್ಲದ ಜಾಗದಲ್ಲಿ ಏನಾದ್ರು ಎಸ್ ಐ ಟಿ ಅವರು ಬೇಕು ಅಂತ ಹಾಕ್ಸಿ ತಪ್ಸೋ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಆ ಮೂಮೆಂಟಲ್ಲೇ ಐ ತಿಂಕ್ ಪ್ರಣಬ್ ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯೂಟೇಶನ್ ಹಾಕರು ಸೆಂಟ್ರಲ್ ಗೌರ್ಮೆಂಟು ಮೊಹಂತಿ ಅವ್ರನ್ನೆಲ್ಲ ಹಾಕ್ಬಿಟ್ಟು ಈ ಈ ಎಸ್ ಐ ಟಿ ನಲ್ಲಿರೋರ್ನೆ ಖಾಸಗಿಸ್ ಕೊಟ್ಟು ಕೊಂಡ್ಕೊಂಬಿಟ್ರ ನಾನಾ ರೀತಿಯ ಅನುಮಾನಗಳು ನೆನ್ನೆ ಕಾಡ ಶುರು ಹಚ್ಕೊಂಡು ಪದೇ ಪದೇ ಮಾಧ್ಯಮದವರು ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತ ಯಾವಾಗ ಅದನ್ನ ಮಾಡಿದ್ರು ಅಲ್ಟಿಮೇಟ್ ಆಗಿ ನಾನು ಊಶ್ನೆ ನೆನೆ ಅತಿ ಹೆಚ್ಚಿನ ವಿಡಿಯೋಗಳನ್ನ ಪ್ರಶ್ನೆಗಳನ್ನ ಎಸ್ ಐ ಡಿಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಗೆ ಮತ್ತೆ ನಾವು ಕೂಡ ನಿನ್ನೆಯಿಂದ ಕಾರ್ಯಾಚರಣೆ ಮಾಡಿದ್ವಿ ನೆನ್ನೆ ಆವಾಗಲೇ ನಾನು ಹೇಳಿದೆ ಅಲ್ಲಿ ಭೀಮಾನೇ ಅವನು ಅದು ಕನ್ಫರ್ಮ್ ಸೋರ್ಸು ನನಗೆ ಎಸ್ ಐ ಟಿಯಿಂದ ಕನ್ಫರ್ಮ್ ಸೋರ್ಸು ಅವನು ಭೀಮಾ ಬಿಟ್ಟರೆ ಬೇರೆ ಯಾರನ್ನು ಕರ್ಕೊಂಡ್ ಬಂದಿಲ್ಲ ದಟ್ ಈಸ್ ವೆರಿ ವೆರಿ ಕ್ಲಿಯರ್ ಆ ವಿಚಾರ ತುಂಬಾ ಕ್ಲಿಯರ್ ಆಗಿದೆ ಈಗ ಆರನೇ ಪಿಟ್ಟಲ್ಲಿ ಒಂದು ಸ್ಕೆಲಿಟನ್ ಅಥವಾ ಪಳೆಯುಳಿಕೆ ಅಥವಾ ರಿಮೈನ್ಸ್ ಆಫ್ ದ ಬಾಡಿ ಸಿಕ್ಕಿದೆ ಅಂಡ್ ಅಫಿಷಿಯಲ್ ಆಗಿ ಎಸ್ ಐ ಟಿ ಹೇಳಿಲ್ಲ ಬಟ್ ಆದರೂ ಇದು ಕನ್ಫರ್ಮ್ಡ್ ನ್ಯೂಸ್ ಅನ್ನೋದು ಪೊಲೀಸ್ ಸೋರ್ಸ್ ಇಂದ ಎಸ್ ಐ ಟಿ ಪೊಲೀಸ್ ಸೋರ್ಸಿಂದ ಗೊತ್ತಾಗ್ತಾ ಇದೆ ಏನಕ್ಕೆ ಮೋಸ್ಟ್ಲಿ ನೆನ್ನೆ ಮನೇನು ಸಿಕ್ಕಿದೆ ಅದನ್ನ ಎಸ್ ಐ ಟಿ ಅವರು ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ ಬಟ್ ಇಲ್ಲಿ ಜನರಿಗೆ ತಪ್ಸೋ ಅಂತ ವಿಚಾರಗಳನ್ನ ಏನು ಸಿಕ್ಕಿಲ್ಲ ಅಂತ ವಿಚಾರಗಳನ್ನ ಮಾಧ್ಯಮ ಕೆಲವು ಮಾಧ್ಯಮಗಳು ಹರ್ದಾಡ್ತಾ ಇದ್ರೆ ಪೀಪಲ್ ಆರ್ ಇನ್ ಬಿಗ್ ಕನ್ಫ್ಯೂಷನ್ ಹಾಗಾಗಿ ಇವತ್ತು ಆರನೇ ಪಿಟ್ಟಲ್ಲಿ ಅಲ್ಲಿ ಐ ಥಿಂಕ್ ಹ್ಯೂಮನ್ ಸ್ಕೆಲಿಟನ್ ಅಥವಾ ಅಳಿದುಳಿದ ಕಳೆ ಬರಹ ಅಂತ ಕನ್ನಡದಲ್ಲಿ ಏನು ಹೇಳ್ತಾರೆ ಅದು ಸಿಕ್ಕಿದೆ ಅಂತ ಮಾಹಿತಿ ಇದೆ ಅಫಿಷಿಯಲ್ ಕನ್ಫರ್ಮೇಶನ್ ಎಸ್ ಐ ಟಿ ಮಾಡಬೇಕಾಗಿದೆ ನನಗೆ ಅನ್ಸುತ್ತೆ ಹದಿಮೂರು ಪಿಟ್ ಮಾರ್ಕ್ ಮಾಡಿದಾರಲ್ವಾ ಹದಿಮೂರು ಪಿಟ್ ತೆಗೆದ ಮೇಲೆ ಕಂಪ್ಲೀಟ್ ಆಗಿ ಪಾಸಿಬಲಿ ಎಸ್ ಐ ಟಿ ಅವರು ಒಂದು ಪ್ರೆಸ್ ಬ್ರೀಫ್ ಅನ್ನು ಅಥವಾ ಪ್ರೆಸ್ ಮೀಟ್ ಅನ್ನು ಅಥವಾ ಸಾರ್ವಜನಿಕರ ಜೊತೆ ಹಂಚ್ಕೊಳೋ ಕೆಲಸವನ್ನ ಮಾಡ್ತಾರೆ ಅಂತ ದ ಬಿಗ್ಗೆಸ್ಟ್ ಟ್ರಬಲ್ ವಾಟ್ ಎಸ್ ಐ ಟಿ ಅವರು ಸಮಸ್ಯೆ ಏನು ಅಂತಂದ್ರೆ ಕಂಟಿನ್ಯೂಸ್ ಆಗಿ ನಾನ್ ಸ್ಟಾಪ್ ಮಳೆ ಬರ್ತಾ ಇದೆ ಮಳೆ ಬರ್ಲಿ ಬಿರುಗಾಳಿ ಆಗ್ಲಿ ಎಸ್ ಐ ಟಿ ಅವರು ಅಗಿಯೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತಾ ಇಲ್ಲ ಹಂಗಾಗಿ ಬಿಗಸ್ಟ್ ದ ಬಿಗ್ಗೆಸ್ಟ್ ಬ್ರೇಕ್ ಈಗ ಸಿಗ್ ಬಿಗ್ಗೆಸ್ಟ್ ಬ್ರೇಕ್ ಏನು ಅಂತಂದ್ರೆ ಆರನೇ ಪಿಟ್ ಅಲ್ಲಿ ಪಳೆಯುಳಿಕೆ ಸಿಕ್ಕಿದೆ ಅಂಡ್ ಆಸ್ಪರ್ ಪರ್ ಭೀಮಾ ಹೇಳ್ತಾ ಇರೋ ಪ್ರಕಾರ ಆರನೇ ಪಿಟ್ ಅಂತ ಹೇಳಿ ಅವನು ಎಂಟನೇ ಪಿಟ್ಟು ಮತ್ತೆ ಹದಿಮೂರನೇ ಪಿಟ್ಟು ಮೋಸ್ಟ್ ಇಂಪಾರ್ಟೆಂಟ್ ಇಸ್ ಹದಿಮೂರನೇ ಪಿಟ್ಟು ಹದಿಮೂರನೇದಲ್ಲಿ ಸಾಮೂಹಿಕವಾಗಿ ಒಂದೇ ಪಿಟ್ ಅಲ್ಲಿ ಸಾಕಷ್ಟು ಎಣಗಳನ್ನ ಊತಿದ್ದೇನೆ ಅಲ್ಲಿ ಜಾಸ್ತಿ ಪಳೆಯುಳಿಕೆ ಇದೆ ಅದನ್ನೇ ಮೊದಲು ಓಪನ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಎಸ್ ಐ ಟಿ ಅವ್ರೆಲ್ಲ ಆರ್ಡರ್ ವೈಸ್ ಬರ್ತೇವೆ ಒನ್ ಟೂ ತ್ರೀ ಫೋರ್ ಅಂತ ಒಂದು ಆರ್ಡರ್ ಮಾಡಿದೀವಿ ಅದೇ ಪ್ರೋಸೆಸ್ ಅಲ್ಲಿ ನಾವು ಸೊ ಇಲ್ಲಿವರೆಗೂ ನಿನ್ನೆವರೆಗೂ ಒನ್ ಟು ಫೈವ್ ಆಯ್ತು ಇವತ್ತು ಸಿಕ್ಸ್ ಅದ್ ಹದಿಮೂರನೇ ಅನ್ನೋ ಪಿಟ್ ಅಲ್ಲಿ ಅತಿ ಹೆಚ್ಚಿನ ಐ ತಿಂಕ್ ಜನರನ್ನ ಒಟ್ಟಿಗೆ ಅಥವಾ ಎಣಗಳನ್ನ ಒಟ್ಟಿಗೆ ಊತಿದ್ದಾನೆ ಅನ್ನೋದನ್ನ ಹೇಳಿದಾನೆ ಸೊ ಥರ್ಟೀನ್ತ್ ಪಿಟ್ ಅಥವಾ ತರ್ಟೀನ್ತ್ ಸೈಟ್ ಏನಿದೆ ಆಸ್ ಪರ್ ಎಸ್ ಐ ಟಿ ದ ಮೋಸ್ಟ್ ಇಂಪಾರ್ಟೆಂಟ್ ಸೈಟು ಅಲ್ಲಿ ಒಂದಕ್ಕೂ ಹೆಚ್ಚು ಶವಗಳನ್ನ ಈತ ಒಟ್ಟಿಗೆ ಊತ ಹಾಕಿದ್ದಾನೆ ಅಂತ ಮಾಹಿತಿ ಇದ್ರೆ ಇನ್ ಫ್ಯಾಕ್ಟ್ ಯಾರೋ ಹೇಳಿದ್ರು ಎಂಟು ಶವಗಳನ್ನ ಹದಿಮೂರನೇ ಪಿಟ್ ಹಾಕಿದೆ ಅಂತ ನಾವು ಇಟ್ ಈಸ್ ವೆರಿ ಪ್ರೀಮಿಚೂರ್ ಇವನ್ ಟು ಇಮ್ಯಾಜಿನ್ ಬಟ್ ಮಾಡಿರೋದಂತೂ ಸಿದ್ಧ ಸಿದ್ಧ ಆ ನಾವು ನಮ್ಮ ನಂಬಿಕೆಗಳು ಸುಳ್ಳಾಗಲಿಲ್ಲ ಎಸ್ ಐ ಟಿ ರಚನೆ ಮಾಡಿ ಮುಖಕ್ಕೆ ಮಸಿ ಆಗುತ್ತೆ ಇದೆಲ್ಲ ಸುಳ್ಳು ಅಂದಂತ ವ್ಯಕ್ತಿಗಳಿಗೆ ಆಮೇಲೆ ವಿರೋಧ ಪಕ್ಷದ ಆ ರಸೋಕ ಪಟ್ಟಾಕಿ ನಿಂದು ಅಚ್ಚೋರ್ ಮಾತ್ರ ನಾವೇ ಯಾಕೆ ಅಂತಂದ್ರೆ ಸಿಕ್ಸ್ತ್ ಬಿಟ್ ಅಲ್ಲಿ ಸ್ಕೆಲ್ಟನ್ ಸಿಕ್ಕಿದೆ ಹ್ಯೂಮನ್ ರಿಮೈನ್ಸ್ ಸಿಕ್ಕಿದೆ ಅವಶೇಷಗಳು ಸಿಕ್ಕಿದೆ ಅಂಡ್ ದಟ್ಸ್ ಅ ಬಿಗ್ಗೆಸ್ಟ್ ಬ್ರೇಕ್ ಡೌನ್ ಅಂದ್ರೆ ನಿಜವಾಗ್ಲೂ ಒಂದು ಅತ್ಯುನ್ನವಾದಂತ ಕಾರ್ಯ ಅಶೋಕ ವಿರೋಧ ಪಕ್ಷದ ನಾಯಕ ಅಶೋಕ ನಿಂಗೆ ಹೇಳಿದ್ರೆ ಪಟಾಕಿ ನಿಂದು ಅಚ್ಚೋರ್ ನಾವು ಅಂತ ಹಚ್ಚಲೇಬೇಕು ಅಶೋಕ ಪಟಾಕಿ ನಿನ್ ಇವಾಗ ಯಾಕೆ ಅಂತಂದ್ರೆ ಒಂದು ಬಿಗ್ಗೆಸ್ಟ್ ಬ್ರೇಕ್ ಡೌನ್ ಆಗಿದೆ ಸಿಕ್ಸ್ ಪಿಟ್ ಅಲ್ಲಿ ವಿ ಐಡೆಂಟಿಫೈಡ್ ಎ ಸ್ಕೆಲೆಟನ್ ಹ್ಯೂಮನ್ ರಿಮೈನ್ಸ್ ಅವಶೇಷಗಳು ಸಿಕ್ಕಿದೆ ಬಿಗ್ಗೆಸ್ಟ್ ಒಂದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು ಎಸ್ ಸತ್ತ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಆದರೆ ಇಷ್ಟೆಲ್ಲಾ ಪ್ರಯತ್ನಗಳ ನಡುವೆ ನಮಗೆ ಈ ಒಂದು ಪಳೆಯುಳಿಕೆನ ಎಸ್ ಐ ಟಿ ಐಡೆಂಟಿಫೈ ಮಾಡಿದ ಬಟ್ ಒಂದಂತೂ ನಿಜ ಪಬ್ಲಿಕ್ ಪ್ರೆಷರ್ ಇದೇ ರೀತಿ ಮೇಂಟೈನ್ ಮಾಡಿ ಯಾವುದೇ ಕಾರಣಕ್ಕೂ ಸಿಕ್ತು ಅಂತ ಕೋಲ್ಡ್ ಆಗ್ಬೇಡಿ ಈ ಪಬ್ಲಿಕ್ ಪ್ರೆಷರ್ ಇದೇ ರೀತಿ ಇರಬೇಕು ನಾನು ಕಳೆದ ಹದಿನೈದು ದಿವಸದಿಂದ ನಾನ್ ಸ್ಟಾಪ್ ಐ ಆಮ್ ಚೇಜಿಂಗ್ ಎಸ್ ಐ ಟಿ ನ ಮಾಡಿಸೋದಿಂದ ಹಿಡಿದು ಎಸ್ ಐ ಟಿ ನ ಆಕ್ಟಿವೇಟ್ ಮಾಡೋದಿಂದ ಹಿಡಿದು ನನ್ನ ನನ್ನ ಮನೆ ಹಿಡ್ದೆ ತಾಳ್ಮೆ ಕಳ್ಕೊಂಬೇಡಿ ಬಿಲೀವ್ ನಿಮ್ಮ ನಂಬಿಕೆ ಇರಲಿ ನಂಬಿಕೆ ಸುಳ್ಳಾಗಲ್ಲ ಸಿಕ್ಕೇ ಸಿಗುತ್ತೆ ಸಿಕ್ಕಿದೆ ಇವತ್ತು ಆರನೇ ಬಿಟ್ಟಲ್ಲಿ ಪಳೆಯುಳಿಕೆ ಸಿಕ್ಕಿದೆ ಇದು ನಿಜವಾಗ್ಲು ಕೋಟ್ಯಾಂತರ ಕಣ್ಣುಗಳು ಕೋಟ್ಯಾಂತರ ಮನಸ್ಸುಗಳು ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಬೇಕು ಆಮೇಲೆ ಖಂಡಿತವಾಗಿ ಅವನು ಯಾರೋ ಬೆಳಗ್ಗೆ ಬಿ ಸಿ ಪಾಟೀಲ್ ಹಾಕಿದ್ದ ಮಾನಸಿಕ ಅಸ್ವಸ್ಥ ಅಂತೆ ಲೋ ಯಜಮಾನ ಬಿ ಸಿ ಪಾಟೀಲ್ ಮುಂಚೆ ಪೊಲೀಸ್ ಅಪ್ಪ ಆಗಿದೆ ರಾಜಕಾರಣಿ ಆಗ್ಬಿಟ್ಟೆ ಇದ್ದಕ್ಕಿದ್ದಂಗೆ ತಲೆ ತಿರುಗಿ ಬಿಡುತ್ತಲ್ಲ ಕಂಡವ್ರ ಹೆಣ್ಮಕ್ಳು ನಿಮ್ಮನೇ ಹೆಣ್ಮಕ್ಳು ಆಗಿದ್ರೆ ಬಿ ಸಿ ಪಾಟೀಲ್ ಹೇಳಿದ್ದ ಆ ಆ ಭೀಮನಿಗೆ ಮಾನಸಿಕ ಅಸ್ವಸ್ಥ ತಲೆನ ಚೆಕ್ ಮಾಡಿಸಿ ಅಂತ ಬಿಸಿ ಪಾಟೀಲ್ ರಿಹಾಬಿಟೇಶನ್ ಸೆಂಟರ್ ಸೇರ್ಕೊಂಡು ನಿನ್ ತಲೆನ ಚೆಕ್ ಮಾಡಿಸ್ಕೋ ಮತ್ತೆ ಮತ್ತೆ ಚೆಕ್ ಮಾಡಿಸ್ಕೋ ಬಿಲ್ ಬೇಕಾದ್ರೆ ಭಿಕ್ಷೆ ಎತ್ ಕರ್ನಾಟಕದಲ್ಲಿ ನಾವೇ ನಿಟ್ಟು ಬಿಡ್ತೀವಿ ಆ ಬಿಲ್ನ ನಿನ್ ಕೈಯಿಂದ ಖರ್ಚು ಮಾಡ್ಕೊಂಬೇಡ ಈ ರೀತಿ ಮಾನಸಿಕ ಅಸ್ವಸ್ಥರಂತ ಅಥವಾ ಮಾನಸಿಕ ಹಿನ್ನೆಲೆ ಇರುವಂತ ವ್ಯಕ್ತಿಗಳು ಅಧಿಕಾರಕ್ಕೆ ಬರೋದು ಎಮ್ ಎಲ್ ಎ ಆಗೋದು ಈ ರೀತಿ ಬಾಯಿ ಮುಚ್ಕೊಂಡು ಕೂತ್ಕೊಂಡು ನೋಡ್ರಿ ವಿರೋಧ ಪಕ್ಷದವರು ಏನು ಮಾಡ್ಲಿಲ್ಲ ಎಷ್ಟು ಅಡ್ಡ ಹಾಕಬೇಕು ಅಷ್ಟು ಅಡ್ಡಾನ ಹಾಕಿದ್ರು ಆಮೇಲೆ ಇನ್ನೊಂದು ಹೇಳ್ತೀನಿ ಯಾವಾಗ ಹಿಂದೂ ಕೇರಳ ಸರ್ಕಾರ ಮುಸ್ಲಿಮು ಕೇರಳ ಸರ್ಕಾರ ವರ್ಕೌಟ್ ಆಗಿಲ್ಲೋ ಪ್ರಣಬ್ ಮೊಹಂತಿನ ಏನೋ ಸಿ ಬಿ ಐಗೆ ಸೆಂಟ್ರಲ್ ಡೆಪ್ಯೂಟೇಶನ್ ಗೆ ಕೇಂದ್ರ ಸರ್ಕಾರ ಎತ್ತಾಕ್ಸಿ ಒಟ್ನಲ್ಲಿ ಸಮ ಈ ಒಂದು ಎಸ್ ಐ ಟಿ ಕಾರ್ಯಾಚರಣೆಯನ್ನ ನಿಲ್ಲಿಸಬೇಕಂತ ಎಲ್ಲಾ ಪ್ರಯತ್ನವನ್ನ ಬಿಜೆಪಿ ಕಾಂಗ್ರೆಸ್ ಮಾಡಿದೆ ಜೆಡಿಎಸ್ ಎಲ್ಲೂ ಕಾಣಿಸ್ಲಿಲ್ಲ ಬಟ್ ಮೌನ ಕೂಡ ಒಳ್ಳೇದಲ್ಲ ಜೆ ಡಿ ಎಸ್ ಬಟ್ ಅಲ್ಟಿಮೇಟ್ಲಿ ಇವತ್ತೇನಾದರೂ ಈ ಒಂದು ಪಳೆಯುಳಿಕೆಗಳು ಸಿಕ್ಕಿದ್ದು ನಿಜವಾಗ್ಲು ನಾವು ಸಂಭ್ರಮಿಸಬೇಕಂದ್ರೆ ಅಲ್ಟಿಮೇಟ್ ಆಗಿ ಜನಗಳ ಪ್ರಯತ್ನ ಜನಗಳ ಒಂದು ಅಟ್ಯಾಚ್ಮೆಂಟ್ ಈ ಕೇಸ್ ಬಗ್ಗೆ ಆಮೇಲೆ ನಮ್ಮಂತವರ ಧ್ವನಿ ಯಾಕಂದ್ರೆ ಇಟ್ ವಾಸ್ ನಾಟ್ ಈಸಿ ನನಗೆ ಎಂದಿಂದ ಕಾಲ್ ಬರುತ್ತೆ ಗೊತ್ತೇನ್ರಿ ದಿನಕ್ಕೆ ಕಡಿಮೆ ಅಂದ್ರೆ ಒಂದು ಎರಡು ಸಾವಿರ ಕಾಲ್ ಬರ್ತದೆ ಎಷ್ಟು ನೈಂಟಿ ಪರ್ಸೆಂಟ್ ಸಾಧ್ಯವಾದಷ್ಟು ಕಾಲ್ಗಳನ್ನು ತಗೊಳ್ತಾ ಇದ್ದೀವಿ ವಿ ಆರ್ ಟ್ರೈಂಗ್ ಟು ಆನ್ಸರ್ ದಮು ಅದ್ಯಾವುದೋ ಒಂದು ಯಾವ್ದೋ ಗೊತ್ತಾಗುತ್ತಾರೆ ಯಾವ್ದೋ ಒಂದು ಪದ ಬಂದ್ಬಿಡ್ತು ಅದ ಯಾವ್ದೋ ಜಾತಿ ಬಗ್ಗೆ ಅಂತ ಹೇಳಿದ್ರು ಐ ಪ್ಲೇಸ್ ಮೈ ಅಪಾಲಜಿ ರಿಪೀಟೆಡ್ಲಿ ಬಿಕಾಸ್ ನಾನು ಯಾರನ್ನೂ ಹರ್ಟ್ ಮಾಡೋ ಅವಶ್ಯಕತೆ ಇಲ್ಲ ಆಮೇಲೆ ನಮಗೆ ದ ಮೈನ್ ಟಾರ್ಗೆಟ್ ಇಸ್ ಈ ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕಾದ ಹೊರ್ತು ನಮ್ಗಳಿಗೆ ವಿ ಆರ್ ನಾಟ್ ನಮ್ಗೆ ಯಾರನ್ನು ಏನಂದ್ ಏನಾಗಬೇಕು ಹೇಳ್ದಲ್ಲ ಸತ್ತು ಸೋತು ಗೆದ್ದ ಮಗ ನಾನು ಸತ್ತು ಸೋತು ಸತ್ತು ಸೋತು ಗೆದ್ದು ಮಗ ನಾನು ಹಾಗಾಗಿ ಅವಮಾನಗಳಿಂದನೇ ಬೆಳೆದ್ ನಾನು ನನ್ನನ್ನ ದೂಷಿಸಿನೇ ಬೆಳೆಸಿದ್ರು ಅವಮಾನಗಳಿಂದನೇ ಬೆಳೆದೆ ಕಣ್ಣೀರ್ ಬೆಳ್ಕೊಂಬಂದೆ ಬೇಜಾರ್ ಮಾಡ್ಕೊಂಡೇ ಬೆಳ್ಕೊಂಬಂದೆ ನನ್ನ ಬೇಜಾರಿಗೆ ನನ್ನ ಕಣ್ಣೀರಿಗೆ ಅದು ಮೋಸ್ಟ್ಲಿ ನನಗೇ ಗೊತ್ತು ಬಟ್ ಒಂದಂತೂ ನಿಜ ನಾನು ಹೇಳೋದಲ್ಲ ನೆಗೆಟಿವ್ ಅಲ್ಲಿ ಬೆಳೆದಂತ ವ್ಯಕ್ತಿ ನಾನು ಆಮೇಲೆ ಯಾರೋ ಹಾಕಿದ್ರು ಒಂದ್ ಸರಿ ತಗೊಂಡ್ರೆ ಅದೇನೋ ದೇವ್ರು ಅಂತಂದ್ರು ನನ್ನ ಬಾಯಲ್ಲಿ ಹೇಳಕ್ ಹೋಗಲ್ಲ ಐ ಕಂಪೇರ್ ಮೈಸ್ ಬಟ್ ಒನ್ ಥಿಂಗ್ ಇಸ್ ಸರ್ಟನ್ ನಾನು ನಾನೇನಾದ್ ತಗೊಂಡ್ರೆ ರಾತ್ರಿ ನಿದ್ದೆ ನಾನು ರಾತ್ರಿ ಬೆಳಿಗ್ಗೆ ನಿದ್ದೆ ಮಾಡಲ್ಲ ಅಲ್ಟಿಮೇಟ್ ಆಗಿ ಆ ಕೆಲಸ ಆಗ್ಲೇಬೇಕು ಅಂಡ್ ಟುಡೇ ಇಸ್ ದ ಗ್ರೇಟ್ ಡೇ ನಾನು ರಾಜ್ಯ ಸರ್ಕಾರದ ಸಿದ್ದರಾಮಯ್ಯವ್ರು ಕೇಳದೇನು ಅಂತಂದ್ರೆ ಯಾವುದೇ ಕಾರಣಕ್ಕೂ ಮೊಹಂತಿ ಅವರನ್ನ ಮೊಹಂತಿ ಎಸ್ ಐ ಟಿ ಚೀಫ್ ಮೊಹಂತಿ ಅವರನ್ನ ಆ ಕರ್ನಾಟಕದಿಂದ ಯಾವುದೇ ಕಾರಣಕ್ಕೂ ರಿಲೀವ್ ಮಾಡಬೇಡಿ ಈ ಕೇಸು ಕಂಪ್ಲೀಟ್ ಆಗೋವರೆಗೂ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಅವರು ನಿಯತ್ ಇವಾಗ ತೋರಿಸ್ಬೇಕು ಕಾಂಗ್ರೆಸ್ಸಿನ ನಿಯತ್ತನ್ನ ಈಗ ತೋರಿಸ್ಬೇಕು ಯಾಕೆ ಅಂತಂದ್ರೆ ಪ್ರಣಬ್ ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯೂಟೇಶನ್ ಗೆ ಕೇಂದ್ರ ಸರ್ಕಾರ ಲಿಸ್ಟಿಂಗ್ ಮಾಡಿದೆ ಲಿಸ್ಟಿಂಗ್ ಮಾಡಿ ಅವ್ರ ಹೆಸರನ್ನ ಹಾಕಿದೆ ಈಗ ನಾವು ಕೇಳೋದೇನು ಅಂತಂದ್ರೆ ಈ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ಪ್ರಣವ್ ಮೊಹಂತಿ ಅವರನ್ನ ಕೇಂದ್ರ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಕಾರಣಕ್ಕೂ ಅವರನ್ನ ಈ ಎಸ್ ಐ ಟಿಯಿಂದ ಇಂದ ರಿಲೀವ್ ಮಾಡಂಗಿಲ್ಲ ಈ ಕೇಸ್ ಮುಗಿದ ಮೇಲೆ ಪ್ರಣಬ್ ಮೊಹಂತಿ ಅವರನ್ನ ಬೇಕಾದ್ರೆ ರಿಲೀವ್ ಮಾಡ್ಕೊಳ್ಳಿ ಈ ಎಸ್ ಐ ಟಿ ತನಿಖೆ ಮಾಡೋವರೆಗೂ ಅಕಸ್ಮಾತ್ ಕಾಂಗ್ರೆಸ್ ಸರ್ಕಾರ ರಿಲೀವ್ ಮಾಡಿದ್ರೆ ಖಂಡಿತವಾಗಿ ನೀವು ಕರ್ನಾಟಕದ ಆರು ಕೋಟಿ ಜನರಿಗೆ ದ್ರೋಹ ಬಗ್ದಂಗೆ ಕಾಂಗ್ರೆಸ್ ಅವ್ರ ನಾಪಕ ಇಟ್ಕೊಳ್ಳಿ ಡಿ ಕೆ ಶಿವಕುಮಾರ್ ಬಂದು ಅವ್ರ ಹೇಳಕೊಂಡ್ಲಿ ಯಾಕಂದ್ರೆ ಡಿ ಕೆ ಕುಮಾರ್ ಇಂಟರ್ವ್ಯೂ ಜಾಸ್ತಿ ಡಿಕೆ ಕುಮಾರ್ ಅವ್ರೆ ಪ್ರಣಬ್ ಮೋಹಂತಿ ಅವರನ್ನ ಯಾವುದೇ ಕಾರಣಕ್ಕೂ ಈ ಎಸ್ಐಟಿ ಇಂದ ಈ ಒಂದು ತನಿಖೆ ಮುಗಿಯೋವರೆಗೂ ರಿಲೀವ್ ಮಾಡಂಗಿಲ್ಲ ರಿಲೀವ್ ಮಾಡಿದ್ರೆ ಆರು ಕೋಟಿ ಕನ್ನಡಿಗರಿಗೆ ಆರು ಕೋಟಿ ನಾಗರಿಕರಿಗೆ ಆರು ಕೋಟಿ ಸಿಟಿಸನ್ಸ್ಗೆ ಕಾಂಗ್ರೆಸ್ ಸರ್ಕಾರ ದ್ರೋಹ ಮಾಡಿದ ರೀತಿ ಹಾಗಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ ಪ್ಲೀಸ್ ಡು ನಾಟ್ ರಿಲೀವ್ ಇವರ ಪ್ರಣವ್ ಮೋಹಂತಿರ ಈ ಕೇಸ್ ಮುಗಿ ಅವ್ರಿಗೂ ರಿಲೀವ್ ಮಾಡಕ್ ಹೋಗ್ಬಿಡಿ ಈಸ್ ಅನ್ ಅಸೆಟ್ ಟು ದಿಸ್ ಎಸ್ ಐ ಟಿ ಇವತ್ತೇನಾದ್ರು ಇಷ್ಟು ಸ್ಪೀಡ್ ಆಗಿ ಅಂಡ್ ಥ್ಯಾಂಕ್ಸ್ ಎ ಲಾಟ್ ಎಸ್ ಐ ಟಿಯ ಮುಖ್ಯಸ್ಥರಾದಂತ ಪ್ರಣವ್ ಮೋಹಂತಿ ಅವರೇ ಎಸ್ ಐ ಟಿ ಆಫೀಸ್ ಅಡ್ರೆಸ್ ಅನ್ನ ಹಾಕಿದೀರಾ ನಿಮ್ಗೆ ಪೋಸ್ಟ್ ಅಲ್ಲಿ ಮಾಹಿತಿಗಳು ಬರ್ತದೆ ಎಸ್ ಐ ಡಿ ಆಫೀಸ್ನ ವಾಟ್ಸ್ಆಪ್ ಕೊಟ್ಟಿದ್ದೀರಾ ವಾಟ್ಸ್ಆಪ್ಗು ಕೂಡ ಸಾಕಷ್ಟು ಮಾಹಿತಿಗಳನ್ನ ಎಷ್ಟೋ ಜನ ಕಲಿಸ್ಬೇಕು ಅಂತಿದ್ದಾರೆ ನಾನು ಅವ್ರಿಗೆ ಅದನ್ನ ಹಾಕಿದೀನಿ ದೇ ವಿಲ್ ಫಾರ್ವರ್ಡ್ ಇಟ್ ಟು ಯೂ ಅಂಡ್ ಥ್ಯಾಂಕ್ಸ್ ಮೂರು ದಿನಗಳು ಅದೇ ತಾಳಿದವನು ಬಾಳಿಯಾನು ನಮ್ಗೆ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ದ ಮೋಸ್ಟ್ ಇಂಪಾರ್ಟೆಂಟ್ ಇಸ್ ಇಲ್ಲ ಅಲ್ಲ ಇಲ್ಲಿ ಬಿಡಿ ಅಲ್ಲ ಅಲ್ಲ ಯಾರ್ಯಾರ ಅಡ್ಡ ಬಂದು ಬಟ್ಟ ಅಡ್ಡ ಬಂದ ವಿಶೇಷ ಬಟ್ಟ ಅಡ್ಡ ಬಂದ ವಸಂತ್ ಗಿಳಿಯಾರ್ ಬಂದ ಕಿರಿ ಕೀರ್ತಿ ಬಂದ ಅವ್ನ ಯಾರೋ ಗೂಗಲ್ ಪೇಮೆಂಟ್ ಅವ್ನ್ ಬಂದ ಆಮೇಲೆ ಎಸ್ ಐ ಟಿನ ಮಾಡೋದೇ ಇಲ್ಲ ಅನ್ಬಿಟ್ರು ಎಸ್ ಐ ಟಿನ ನ ಮಾಡ್ಸುದು ಎಸ್ ಐ ಟಿ ಮಾಡಿದ್ರು ಎಸ್ ಐ ಟಿ ಅವ್ರು ಹೋಗಲ್ಲ ಅನ್ಬಿಟ್ರು ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾ ಇದೆ ಆದ್ರೂ ಕೂಡ ಆರನೇ ಬಿಟ್ಟಲ್ಲಿ ನಮಗೆ ಬೇಕಾದಂತ ವಿಚಾರ ಸಿಕ್ಕಿದೆ ಅಂತ ಹೇಳುತ್ತಾ ವಾಟ್ ಎವರ್ ಇಟ್ ಈಸ್ ದೇರ್ ಅಂಡ್ ಐ ಕಂಗ್ರಾಚ್ಯುಲೇಟ್ ನಾನು ನಿಮ್ ಮನೆಲ್ಲ ಕಂಗ್ರಾಚ್ಯುಲೇಷನ್ ಮಾಡ್ತೇನೆ ಜೀವನ್ದಲ್ಲಿ ಯಾವತ್ತೂ ನಂಬಿಕೆ ಕಳ್ಕೊಳಕ್ ಹೋಗ್ಬಿಡಿ ಆಮೇಲೆ ಯಾವತ್ತೇ ಯಾವತ್ತೇ ಆಗಿರಲಿ ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ ಜೀವನದಲ್ಲಿ ನಾವು ಸೋತು ಗೆಲ್ಬೇಕಂತೆ ನಾನು ಜೀವನದಲ್ಲಿ ಸತ್ತು ಸೋತು ಗೆದ್ದಿರುವಂತಹ ವ್ಯಕ್ತಿ ಮಾನ ಅವಮಾನಗಳಿಂದನೇ ಬೆಳೆದಿರುವಂತಹ ವ್ಯಕ್ತಿ ಎಷ್ಟು ತುಳಿದ್ರು ಎಷ್ಟು ನನ್ನ ಬಗ್ಸಕ್ ಟ್ರೈ ಮಾಡಿದ್ರು ಅಷ್ಟೇ ಅಷ್ಟೇ ನಾನು ಬೆಳೆದಿರೋ ವ್ಯಕ್ತಿ ಹಾಗಾಗಿ ದಯಮಾಡಿ ನಂಬಿಕೆ ಅನ್ನೋದು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟು ನಮ್ಮ ಫೋಕಸ್ ತುಂಬಾ ಇಂಪಾರ್ಟೆಂಟು ಥ್ಯಾಂಕ್ಸ್ ಲಾಟ್ ಒಂದು ಮಟ್ಟಕ್ಕೆ ನಮ್ಮ ಹೋರಾಟ ಸಕ್ಸಸ್ಫುಲ್ ಆಗಿದೆ ಅದಕ್ಕೆಲ್ಲ ನೀವು ಕೂಡ ಅಷ್ಟೇ ಇಂಪಾರ್ಟೆಂಟು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳುತ್ತಾ ಇಲ್ಲಿ ಮೆಸೇಜ್ ಹಾಕಿದ್ದಕ್ಕೆ ಶೇರ್ ಮಾಡಿದ್ದಕ್ಕೆ ಒಂದಷ್ಟು ಜನ ಒಂದು ಕೊಂಕು ಮಾತುಗಳನ್ನು ವ್ಯಕ್ತಪಡಿಸಿದ್ದಕ್ಕೆ ಎಲ್ಲದಕ್ಕೂ ಆಮೇಲೆ ಯಾರಿಗಾದರೂ ನನ್ನ ಲೈವ್ ಅಲ್ಲಿ ಅಕಸ್ಮಾತ್ ಗೊತ್ತೋ ಗೊತ್ತಿಲ್ಲದ ಪದ ಬಳಕೆಯಲ್ಲಿ ಏನಾದ್ರೂ ಅಪ್ಪಿತಪ್ಪಿ ಏನಾದ್ರೂ ಬಂದಿದ್ರೆ ಅದಕ್ಕೆ ಮತ್ತೊಮ್ಮೆ ಕ್ಷಮೆ ಇರಲಿ ಅಂತ ಕೇಳ್ತಾ ಐ ಐ ಡೋಂಟ್ ಮೈಂಡ್ ಅಪಾಲಜಿಸ್ ಇನ್ ಆಮೇಲೆ ಈ ಅಪಾಲಜಿ ಕೂಡ ಮನಸ್ಸಿನಿಂದ ಬರುವಂತ ಅಪಾಲಜಿ ಇದು ಕಾಟಾಚಾರಕ್ಕೆ ಮಾಡ್ತಾರೆ ಅಪಾಲಜಿ ಅಲ್ಲ ನಾನು ಹೇಳ್ತಾ ಇದ್ದಾರೆ ಅಕಸ್ಮಾತ್ ಆಗಿರ್ಬೋದು ಇಷ್ಟು ದೊಡ್ಡ ಆಪರೇಷನ್ಸ್ ನ ತಗೊಂಡಾಗ ನಮ್ಮ ಮೈಂಡ್ ಸ್ಥಿತಿನಲ್ಲೂ ಕೂಡ ಏನೋ ಗೊತ್ತೋ ಗೊತ್ತಿಲ್ದ್ರೆ ಬಂದಿರಬಹುದು ಬಟ್ ಉದ್ದೇಶ ಪೂರ್ವಕವಾಗಿ ಯಾರಿಗೂ ಏನೂ ಅಂದಿರಲ್ಲ ಗೊತ್ತಿಲ್ಲದೆ ಬಂದಿದ್ರೆ ಒನ್ಸ್ ಅಗೇನ್ ಐ ಪ್ಲೇಸ್ ಮೈ ಅಪಾಲಜಿ ಕೈಂಡ್ಲಿ ಅಕ್ಸೆಪ್ಟ್ ಮೈ ಅಪಾಲಜಿ ಅಂತ ಹೇಳುತ್ತಾ ಯಾರನ್ನೂ ದೂಷಿಸುವ ಅವಶ್ಯಕತೆ ಇಲ್ಲ ಯಾರನ್ನು ಬೇಜಾರು ಮಾಡೋ ಅವಶ್ಯಕತೆ ಇಲ್ಲ ಯಾರಿಗಾರ ಮನಸ್ಸಿಗೆ ಆಗಿದ್ರೆ ಈ ಒಂದು ಕೈ ಮುಗಿದಿರುವಂತಹ ಕೈಗಳೇ ನಿಮ್ಗೆ ಅಪಾಲಜಿ ಅಂತ ತಿಳ್ಕೊಳ್ಳಿ ಐ ಪ್ಲೇಸ್ ಮೈ ಅಪಾಲಜಿ ಥ್ಯಾಂಕ್ಸ್ ಲಾಟ್ ಲವ್ ಯು ವಾರ್ ಅಂಡ್ ವಿ ಆರ್ ಸಕ್ಸಸ್ಫುಲ್ ಓಕೆ ನಾವೆಲ್ಲ ಸಕ್ಸಸ್ಫುಲ್ ಆಗಿದ್ದೀರಿ ಅದಂತೂ ತುಂಬಾ ಇಷ್ಟ ಆಯ್ತು ಒಬ್ಬ ಸಾಮಾನ್ಯ ಜನರು ಹೋರಾಟ ಈ ಮಟ್ಟಕ್ಕೆ ಒಂದು ಸಕ್ಸಸ್ ಆಗುತ್ತೆ ಅಂತ ಅನ್ನೋದಕ್ಕೆಲ್ಲ ನೀವೇ ಕಾರಣ ನಿಮ್ಮ ನಿಮ್ಮ ನಿಷ್ಠನೇ ಕಾರಣ ಅಂತ ಹೇಳುತ್ತೆ ಲೈವನ್ ಮುಗಿಸ್ತಾ ಇದೀನಿ ಥ್ಯಾಂಕ್ಸ್ ಸೆಲ್ ಲಾಟ್ ಲವ್ ಯು ಆಲ್ ಥ್ಯಾಂಕ್ ಯು ಕರ್ನಾಟಕ ಥ್ಯಾಂಕ್ ಯು ಬೆಂಗಳೂರು ಥ್ಯಾಂಕ್ ಯು ಧರ್ಮಸ್ಥಳ